Dinesh Gundu Rao ಮುಂದೆ ರೋಷಾವೇಶವನ್ನ ವ್ಯಕ್ತಪಡಿಸಿದಂಥವರಿಗೆ ಈಗ ನೊಟೀಸ್ ಅಸ್ತ್ರವನ್ನ ಬಳಸಲಾಗಿದೆ. ಮುಸ್ಲಿಂ ಮುಖಂಡರ ವಿರುದ್ಧ ನೊಟೀಸ್ ಅಸ್ತ್ರ. ಮೊದಲೇ ಕಾಂಗ್ರೆಸ್ನ ವಿರುದ್ಧ ಅಲ್ಲಿನ ಮುಸ್ಲಿಂ ಮುಖಂಡರು ಈಗ ತಿರುಗಿ ಬಿದ್ದಿದ್ದಾರೆ. ಈಗ ಅಂಥವ್ರಿಗೆ ನೊಟೀಸ್ ಅನ್ನ ಕೊಟ್ರೆ ಇನ್ನೂ ಕೆರಳುವಂತಹದ್ದಾಗತ್ತೆ. ಪ್ರವೋಕ್ ಮಾಡ್ತಾ ಇದ್ದಾರೆ ಅನ್ನೋ ಕಾಂಗ್ರೆಸ್ ಪಾರ್ಟಿಯವ್ರು ಗೊತ್ತಿಲ್ಲ. ಮುಸ್ಲಿಂ ಸಮುದಾಯದವರು ಇದನ್ನ ಯಾವ ರೀತಿ ತಗೊಳ್ತಾರೆ ಅನ್ನೋದು ಕೂಡ ಈಗ ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಕಾಂಗ್ರೆಸ್ನಿಂದ ಶಿಸ್ತು ಉಲ್ಲಂಘನೆಯ ನೊಟೀಸ್ ಅನ್ನ ಈಗ ಈ ಮುಖಂಡರಿಗೆ ನೀಡಲಾಗಿದೆ. ರಾ ಶಾಹುಲ್ ಹಮೀದ್ ಹಾಗೇನೆ ಅಶ್ರಫ್ಗೆ ಕಾಂಗ್ರೆಸ್ ನೊಟೀಸ್ ಅನ್ನ ನೀಡಿದೆ. dakshina kannada ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಈ ಶಾಹುಲ್, dakshina kannada ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಅಶ್ರಫ್, ಇವರಿಬ್ಬರಿಗೆ ನೊಟೀಸ್ ಅನ್ನ ನೀಡಲಾಗಿದೆ. ಶಿಸ್ತು ಉಲ್ಲಂಘನೆ ನೊಟೀಸ್ ಅನ್ನ ನೀಡಲಾಗಿರೋದು. ವೀಕ್ಷಕರೇ, ತಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಪಾರ್ಟಿಯ ವಿರುದ್ಧ ದಕ್ಷಿಣ ಕನ್ನಡದಲ್ಲಿ ಮುಸ್ಲಿಂ ಮುಖಂಡರು ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ಪಾರ್ಟಿಯಲ್ಲಿರುವಂತಹ ಮುಸ್ಲಿಂ ಮುಖಂಡರು ರಾಜೀನಾಮೆಯನ್ನ ಕೊಟ್ಟು ಆಚೆ ಬನ್ನಿ ಅಂತ ಅಲ್ಲಿನ ಮುಸ್ಲಿಂ ಸಮುದಾಯದ ಹಿರಿಯರು ಇವರಿಗೆ ಒತ್ತಾಯ ಮಾಡಿದ್ರು. ಆ ಪ್ರಕಾರವಾಗಿ ಒಬ್ಬೊಬ್ಬರೇ ರಾಜೀನಾಮೆಯನ್ನೂ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಅದೇ ಮುಸ್ಲಿಂ ಮುಖಂಡರಿಗೆ ಇವರು ನೊಟೀಸ್ ಅನ್ನ ಕೊಡ್ತಾ ಇದ್ದಾರೆ. ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್, ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಕೆಪಿಸಿಸಿ ನಿಯೋಗ ದಕ್ಷಿಣ ಕನ್ನಡಕ್ಕೆ ಹೋಗೋದು, ಅಲ್ಲಿ ವರದಿಯನ್ನ ಸಂಗ್ರಹಿಸೋದು, ಅದನ್ನ ಸರ್ಕಾರಕ್ಕೆ ಕೊಡೋದು, ಕೆಪಿಸಿಸಿ ಅವರು ಕೊಡೋದು, ಅದ್ರ ಮೇಲೆ ಇವರು ಕ್ರಮ ಕೈಗೊಳ್ಳೋದು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಒಂದ್ ಕಡೆ ಆದ್ರೆ, ಮುಸ್ಲಿಂ ಮುಖಂಡರಿಗೆ ನೊಟೀಸ್ ಅನ್ನ ನೀಡಿರೋದು, ನೀವು ಶಿಸ್ತು ಉಲ್ಲಂಘನೆ ಮಾಡಿದ್ದೀರಿ ಅಂತ. ಅಲ್ಲಿನ ಮುಸ್ಲಿಂ ಮುಖಂಡರು ಈಗಾಗಲೇ ಕಾಂಗ್ರೆಸ್ ಪಾರ್ಟಿಯ ವಿರುದ್ಧ ಮುನ್ನಿಸ್ಕೊಂಡಿದ್ದಾರೆ, ಒಬ್ಬೊಬ್ಬರೇ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಈ ನೊಟೀಸ್ ಕೊಟ್ಟಿರೋದು ಇನ್ನಷ್ಟು ರಾಜೀನಾಮೆಗೆ ಕಾರಣ ಆಗ್ಬಹುದಾ? ಇದೆಲ್ಲವನ್ನು ಗಮನಿಸಿಯೇ ಕಾಂಗ್ರೆಸ್ ನೊಟೀಸ್ ಕೊಟ್ಟಿದೆಯಾ? ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪದ್ ಪಾಟೀಲ್, ಕರಾವಳಿ ಭಾಗದಲ್ಲಿ ಕೇವಲ ಇವತ್ತಿನ ಅಷ್ಟೇ ಕೊಲೆಗಳು ಆಗ್ತಾ ಇರ್ತಕ್ಕಂಥದ್ದಲ್ಲ, ಈ ಸರ್ಕಾರದಲ್ಲಿ ಮಾತ್ರ ಅವಧಿಯಲ್ಲಿ ಮಾತ್ರ ಆಗ್ತಾ ಇರ್ತಕ್ಕಂಥದ್ದಲ್ಲ. ಈ ಹಿಂದೆ ಅಂದರೆ ಬಿ ಜೆ ಪಿ ಅವಧಿಯಲ್ಲೂ ಕೂಡ ಆಗಿರ್ತಕ್ಕಂಥದ್ದು, ಈ ಈ ಸಂದರ್ಭದಲ್ಲಿ ಕೂಡ ಈ ಅವಧಿಯಲ್ಲೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಸಂದರ್ಭಗಳು ಬದಲಾವಣೆ ಆಗಿರ್ತಕ್ಕಂಥದ್ದು, ಕೊಲೆಯಾದಂಥ ವ್ಯಕ್ತಿಗಳು ಬದಲಾವಣೆ ಆಗ್ತಾ ಇರ್ತಕ್ಕಂಥ. ಆದರೆ ಈ ಕೊಲೆಗಳು ಏನಾಗ್ತಾ ಇದೆ, ಯಾವ ಸರ್ಕಾರ ಬದಲಾವಣೆ ಆದರೂ ಕೂಡ ಈ ಕೊಲೆಗಳು ನಿಲ್ತಾ ಇಲ್ಲ. ಸೊ ಇದಕ್ಕೆ ತಾರ್ಕಿಕ ಅಂತ್ಯ ಆಡಬೇಕಾಗಿದೆ. ಅಲ್ಲಿ ಶಾಶ್ವತವಾಗಿ ಶಾಂತಿಯನ್ನ ನೆಲೆಸಬೇಕಾಗಿರ್ತಕ್ಕಂಥದ್ದು. ನೋಡಿ, ನಮಗೆ ಈ ಭಾಗದಲ್ಲಿ ಈ ಕಡೆ ಹಳೆ ಮೈಸೂರು ಭಾಗ ಅಥವಾ ಈ ಕಡೆಗೆಲ್ಲ ಇಲ್ಲ ಅಂತಹ ಪ್ರಕ್ಷುಬ್ಧ ವಾತಾವರಣಗಳು ಇರೋದಿಲ್ಲ. ಆದರೆ ಕರಾವಳಿ ಭಾಗದಲ್ಲಿ ಯಾಕೆ ಅಷ್ಟೊಂದು ಅಂತಕ್ಕಂಥದ್ದು ಕೂಡ ಸತ್ಯ ಶೋಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸದ್ಯ ಸರ್ಕಾರದ ಮುಂದೆ ಇರ್ತಕ್ಕಂಥದ್ದು. ಆದರೆ ಆ ಕೆಲಸವನ್ನು ಇದೀಗ ಕೆ ಪಿ ಸಿ ಸಿ ಘಟಕ ಮಾಡ್ತಾ ಇರ್ತಕ್ಕಂಥದ್ದು. ಮಂಜುನಾಥ್ ಭಂಡಾರಿ, ಸುದರ್ಶನ್ ಸೇರಿದಂತೆ ನಾಸಿರ್ ಹುಸೇನ್ ಸೇರಿದಂತೆ ಒಟ್ಟಾರೆಯಾಗಿ ಏಳು ಜನರ ಒಂದು ತಂಡವನ್ನ, ಪದಾಧಿಕಾರಿಗಳೇನಿದ್ದಾರೆ ಅವರ ತಂಡವನ್ನ ಈಗ ಏನು ಕರಾವಳಿ ಭಾಗಕ್ಕೆ ಕಳಿಸ್ಕೊಡ್ತಾ ಇರ್ತಕ್ಕಂಥದ್ದು.
Dinesh Gundu Rao ಮುಂದೆ ರೋಷಾವೇಶವನ್ನ ವ್ಯಕ್ತಪಡಿಸಿದಂಥವರಿಗೆ ಈಗ ನೊಟೀಸ್ ಅಸ್ತ್ರವನ್ನ ಬಳಸಲಾಗಿದೆ. ಮುಸ್ಲಿಂ ಮುಖಂಡರ ವಿರುದ್ಧ ನೊಟೀಸ್ ಅಸ್ತ್ರ. ಮೊದಲೇ ಕಾಂಗ್ರೆಸ್ನ ವಿರುದ್ಧ ಅಲ್ಲಿನ ಮುಸ್ಲಿಂ ಮುಖಂಡರು ಈಗ ತಿರುಗಿ ಬಿದ್ದಿದ್ದಾರೆ. ಈಗ ಅಂಥವ್ರಿಗೆ ನೊಟೀಸ್ ಅನ್ನ ಕೊಟ್ರೆ ಇನ್ನೂ ಕೆರಳುವಂತಹದ್ದಾಗತ್ತೆ. ಪ್ರವೋಕ್ ಮಾಡ್ತಾ ಇದ್ದಾರೆ ಅನ್ನೋ ಕಾಂಗ್ರೆಸ್ ಪಾರ್ಟಿಯವ್ರು ಗೊತ್ತಿಲ್ಲ, ಮುಸ್ಲಿಂ ಸಮುದಾಯದವರು ಇದನ್ನ ಯಾವ ರೀತಿ ತಗೊಳ್ತಾರೆ ಅನ್ನೋದು ಕೂಡ ಈಗ ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಕಾಂಗ್ರೆಸ್ನಿಂದ ಶಿಸ್ತು ಉಲ್ಲಂಘನೆಯ ನೊಟೀಸ್ ಅನ್ನ ಈಗ ಈ ಮುಖಂಡರಿಗೆ ನೀಡಲಾಗಿದೆ. ರಾ ಶಾಹುಲ್ ಹಮೀದ್ ಹಾಗೇನೆ ಅಶ್ರಫ್ಗೆ ಕಾಂಗ್ರೆಸ್ ನೊಟೀಸ್ ಅನ್ನ ನೀಡಿದೆ. dakshina kannada ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಈ ಶಾಹುಲ್, dakshina kannada ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಅಶ್ರಫ್, ಇವರಿಬ್ಬರಿಗೆ ನೊಟೀಸ್ ಅನ್ನ ನೀಡಲಾಗಿದೆ. ಶಿಸ್ತು ಉಲ್ಲಂಘನೆ ನೊಟೀಸ್ ಅನ್ನ ನೀಡಲಾಗಿರೋದು. ವೀಕ್ಷಕರೇ, ತಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಪಾರ್ಟಿಯ ವಿರುದ್ಧ ದಕ್ಷಿಣ ಕನ್ನಡದಲ್ಲಿ ಮುಸ್ಲಿಂ ಮುಖಂಡರು ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ಪಾರ್ಟಿಯಲ್ಲಿರುವಂತಹ ಮುಸ್ಲಿಂ ಮುಖಂಡರು ರಾಜೀನಾಮೆಯನ್ನ ಕೊಟ್ಟು ಆಚೆ ಬನ್ನಿ ಅಂತ ಅಲ್ಲಿನ ಮುಸ್ಲಿಂ ಸಮುದಾಯದ ಹಿರಿಯರು ಇವರಿಗೆ ಒತ್ತಾಯ ಮಾಡಿದ್ರು. ಆ ಪ್ರಕಾರವಾಗಿ ಒಬ್ಬೊಬ್ಬರೇ ರಾಜೀನಾಮೆಯನ್ನೂ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಅದೇ ಮುಸ್ಲಿಂ ಮುಖಂಡರಿಗೆ ಇವರು ನೊಟೀಸ್ ಅನ್ನ ಕೊಡ್ತಾ ಇದ್ದಾರೆ. ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್, ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಕೆಪಿಸಿಸಿ ನಿಯೋಗ ದಕ್ಷಿಣ ಕನ್ನಡಕ್ಕೆ ಹೋಗೋದು, ಅಲ್ಲಿ ವರದಿಯನ್ನ ಸಂಗ್ರಹಿಸೋದು, ಅದನ್ನ ಸರ್ಕಾರಕ್ಕೆ ಕೊಡೋದು, ಕೆಪಿಸಿಸಿ ಅವರು ಕೊಡೋದು, ಅದ್ರ ಮೇಲೆ ಇವರು ಕ್ರಮ ಕೈಗೊಳ್ಳೋದು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಒಂದ್ ಕಡೆ ಆದ್ರೆ, ಮುಸ್ಲಿಂ ಮುಖಂಡರಿಗೆ ನೊಟೀಸ್ ಅನ್ನ ನೀಡಿರೋದು, ನೀವು ಶಿಸ್ತು ಉಲ್ಲಂಘನೆ ಮಾಡಿದ್ದೀರಿ ಅಂತ. ಅಲ್ಲಿನ ಮುಸ್ಲಿಂ ಮುಖಂಡರು ಈಗಾಗಲೇ ಕಾಂಗ್ರೆಸ್ ಪಾರ್ಟಿಯ ವಿರುದ್ಧ ಮುನ್ನಿಸ್ಕೊಂಡಿದ್ದಾರೆ, ಒಬ್ಬೊಬ್ಬರೇ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಈ ನೊಟೀಸ್ ಕೊಟ್ಟಿರೋದು ಇನ್ನಷ್ಟು ರಾಜೀನಾಮೆಗೆ ಕಾರಣ ಆಗ್ಬಹುದಾ? ಇದೆಲ್ಲವನ್ನು ಗಮನಿಸಿಯೇ ಕಾಂಗ್ರೆಸ್ ನೊಟೀಸ್ ಕೊಟ್ಟಿದೆಯಾ? ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್ ಪಾಟೀಲ್, ಕರಾವಳಿ ಭಾಗದಲ್ಲಿ ಕೇವಲ ಇವತ್ತಿನ ಅಷ್ಟೇ ಕೊಲೆಗಳು ಆಗ್ತಾ ಇರ್ತಕ್ಕಂಥದ್ದಲ್ಲ, ಈ ಸರ್ಕಾರದಲ್ಲಿ ಮಾತ್ರ ಅವಧಿಯಲ್ಲಿ ಮಾತ್ರ ಆಗ್ತಾ ಇರ್ತಕ್ಕಂಥದ್ದಲ್ಲ. ಈ ಹಿಂದೆ ಅಂದರೆ ಬಿ ಜೆ ಪಿ ಅವಧಿಯಲ್ಲೂ ಕೂಡ ಆಗಿರ್ತಕ್ಕಂಥದ್ದು, ಈ ಈ ಸಂದರ್ಭದಲ್ಲಿ ಕೂಡ ಈ ಅವಧಿಯಲ್ಲೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಸಂದರ್ಭಗಳು ಬದಲಾವಣೆ ಆಗಿರ್ತಕ್ಕಂಥದ್ದು, ಕೊಲೆಯಾದಂಥ ವ್ಯಕ್ತಿಗಳು ಬದಲಾವಣೆ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಈ ಕೊಲೆಗಳು ಏನಾಗ್ತಾ ಇದೆ, ಯಾವ ಸರ್ಕಾರ ಬದಲಾವಣೆ ಆದರೂ ಕೂಡ ಈ ಕೊಲೆಗಳು ನಿಲ್ತಾ ಇಲ್ಲ. ಸೊ ಇದಕ್ಕೆ ತಾರ್ಕಿಕ ಅಂತ್ಯ ಆಡಬೇಕಾಗಿದೆ. ಅಲ್ಲಿ ಶಾಶ್ವತವಾಗಿ ಶಾಂತಿಯನ್ನ ನೆಲೆಸಬೇಕಾಗಿರ್ತಕ್ಕಂಥದ್ದು. ನೋಡಿ, ನಮಗೆ ಈ ಭಾಗದಲ್ಲಿ ಈ ಕಡೆ ಹಳೆ ಮೈಸೂರು ಭಾಗ ಅಥವಾ ಈ ಕಡೆಗೆಲ್ಲ ಇಲ್ಲ ಅಂತಹ ಪ್ರಕ್ಷುಬ್ಧ ವಾತಾವರಣಗಳು ಇರೋದಿಲ್ಲ. ಆದರೆ ಕರಾವಳಿ ಭಾಗದಲ್ಲಿ ಯಾಕೆ ಅಷ್ಟೊಂದು ಅಂತಕ್ಕಂಥದ್ದು ಕೂಡ ಸತ್ಯ ಶೋಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸದ್ಯ ಸರ್ಕಾರದ ಮುಂದೆ ಇರ್ತಕ್ಕಂಥದ್ದು. ಆದರೆ ಆ ಕೆಲಸವನ್ನು ಇದೀಗ ಕೆ ಪಿ ಸಿ ಸಿ ಘಟಕ ಮಾಡ್ತಾ ಇರ್ತಕ್ಕಂಥದ್ದು. ಮಂಜುನಾಥ್ ಭಂಡಾರಿ, ಸುದರ್ಶನ್ ಸೇರಿದಂತೆ ನಾಸಿರ್ ಹುಸೇನ್ ಸೇರಿದಂತೆ ಒಟ್ಟಾರೆಯಾಗಿ ಏಳು ಜನರ ಒಂದು ತಂಡವನ್ನ, ಪದಾಧಿಕಾರಿಗಳೇನಿದ್ದಾರೆ ಅವರ ತಂಡವನ್ನ ಈಗ ಏನು ಕರಾವಳಿ ಭಾಗಕ್ಕೆ ಕಳಿಸ್ಕೊಡ್ತಾ ಇರ್ತಕ್ಕಂಥದ್ದು.
Dinesh Gundu Rao ಮುಂದೆ ರೋಷಾವೇಶವನ್ನ ವ್ಯಕ್ತಪಡಿಸಿದಂಥವರಿಗೆ ಈಗ ನೊಟೀಸ್ ಅಸ್ತ್ರವನ್ನ ಬಳಸಲಾಗಿದೆ. ಮುಸ್ಲಿಂ ಮುಖಂಡರ ವಿರುದ್ಧ ನೊಟೀಸ್ ಅಸ್ತ್ರ. ಮೊದಲೇ ಕಾಂಗ್ರೆಸ್ನ ವಿರುದ್ಧ ಅಲ್ಲಿನ ಮುಸ್ಲಿಂ ಮುಖಂಡರು ಈಗ ತಿರುಗಿ ಬಿದ್ದಿದ್ದಾರೆ. ಈಗ ಅಂಥವ್ರಿಗೆ ನೊಟೀಸ್ ಅನ್ನ ಕೊಟ್ರೆ ಇನ್ನೂ ಕೆರಳುವಂತಹದ್ದಾಗತ್ತೆ. ಪ್ರವೋಕ್ ಮಾಡ್ತಾ ಇದ್ದಾರೆ ಅನ್ನೋ ಕಾಂಗ್ರೆಸ್ ಪಾರ್ಟಿಯವ್ರು ಗೊತ್ತಿಲ್ಲ, ಮುಸ್ಲಿಂ ಸಮುದಾಯದವರು ಇದನ್ನ ಯಾವ ರೀತಿ ತಗೊಳ್ತಾರೆ ಅನ್ನೋದು ಕೂಡ ಈಗ ಸದ್ಯಕ್ಕಿನ ಪ್ರಶ್ನೆ ಆಗಿದೆ. ಕಾಂಗ್ರೆಸ್ನಿಂದ ಶಿಸ್ತು ಉಲ್ಲಂಘನೆಯ ನೊಟೀಸ್ ಅನ್ನ ಈಗ ಈ ಮುಖಂಡರಿಗೆ ನೀಡಲಾಗಿದೆ. ರಾ ಶಾಹುಲ್ ಹಮೀದ್ ಹಾಗೇನೆ ಅಶ್ರಫ್ಗೆ ಕಾಂಗ್ರೆಸ್ ನೊಟೀಸ್ ಅನ್ನ ನೀಡಿದೆ. dakshina kannada ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಈ ಶಾಹುಲ್, dakshina kannada ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಅಶ್ರಫ್, ಇವರಿಬ್ಬರಿಗೆ ನೊಟೀಸ್ ಅನ್ನ ನೀಡಲಾಗಿದೆ. ಶಿಸ್ತು ಉಲ್ಲಂಘನೆ ನೊಟೀಸ್ ಅನ್ನ ನೀಡಲಾಗಿರೋದು. ವೀಕ್ಷಕರೇ, ತಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಪಾರ್ಟಿಯ ವಿರುದ್ಧ ದಕ್ಷಿಣ ಕನ್ನಡದಲ್ಲಿ ಮುಸ್ಲಿಂ ಮುಖಂಡರು ತಿರುಗಿ ಬಿದ್ದಿದ್ದಾರೆ. ಕಾಂಗ್ರೆಸ್ ಪಾರ್ಟಿಯಲ್ಲಿರುವಂತಹ ಮುಸ್ಲಿಂ ಮುಖಂಡರು ರಾಜೀನಾಮೆಯನ್ನ ಕೊಟ್ಟು ಆಚೆ ಬನ್ನಿ ಅಂತ ಅಲ್ಲಿನ ಮುಸ್ಲಿಂ ಸಮುದಾಯದ ಹಿರಿಯರು ಇವರಿಗೆ ಒತ್ತಾಯ ಮಾಡಿದ್ರು. ಆ ಪ್ರಕಾರವಾಗಿ ಒಬ್ಬೊಬ್ಬರೇ ರಾಜೀನಾಮೆಯನ್ನೂ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಅದೇ ಮುಸ್ಲಿಂ ಮುಖಂಡರಿಗೆ ಇವರು ನೊಟೀಸ್ ಅನ್ನ ಕೊಡ್ತಾ ಇದ್ದಾರೆ. ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಸುರೇಶ್, ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಈ ಕೆಪಿಸಿಸಿ ನಿಯೋಗ ದಕ್ಷಿಣ ಕನ್ನಡಕ್ಕೆ ಹೋಗೋದು, ಅಲ್ಲಿ ವರದಿಯನ್ನ ಸಂಗ್ರಹಿಸೋದು, ಅದನ್ನ ಸರ್ಕಾರಕ್ಕೆ ಕೊಡೋದು, ಕೆಪಿಸಿಸಿ ಅವರು ಕೊಡೋದು, ಅದ್ರ ಮೇಲೆ ಇವರು ಕ್ರಮ ಕೈಗೊಳ್ಳೋದು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಒಂದ್ ಕಡೆ ಆದ್ರೆ, ಮುಸ್ಲಿಂ ಮುಖಂಡರಿಗೆ ನೊಟೀಸ್ ಅನ್ನ ನೀಡಿರೋದು, ನೀವು ಶಿಸ್ತು ಉಲ್ಲಂಘನೆ ಮಾಡಿದ್ದೀರಿ ಅಂತ. ಅಲ್ಲಿನ ಮುಸ್ಲಿಂ ಮುಖಂಡರು ಈಗಾಗಲೇ ಕಾಂಗ್ರೆಸ್ ಪಾರ್ಟಿಯ ವಿರುದ್ಧ ಮುನ್ನಿಸ್ಕೊಂಡಿದ್ದಾರೆ, ಒಬ್ಬೊಬ್ಬರೇ ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಈ ಮಧ್ಯೆ ಈ ನೊಟೀಸ್ ಕೊಟ್ಟಿರೋದು ಇನ್ನಷ್ಟು ರಾಜೀನಾಮೆಗೆ ಕಾರಣ ಆಗ್ಬಹುದಾ? ಇದೆಲ್ಲವನ್ನು ಗಮನಿಸಿಯೇ ಕಾಂಗ್ರೆಸ್ ನೊಟೀಸ್ ಕೊಟ್ಟಿದೆಯಾ? ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪದ್ ಪಾಟೀಲ್, ಕರಾವಳಿ ಭಾಗದಲ್ಲಿ ಕೇವಲ ಇವತ್ತಿನ ಅಷ್ಟೇ ಕೊಲೆಗಳು ಆಗ್ತಾ ಇರ್ತಕ್ಕಂಥದ್ದಲ್ಲ, ಈ ಸರ್ಕಾರದಲ್ಲಿ ಮಾತ್ರ ಅವಧಿಯಲ್ಲಿ ಮಾತ್ರ ಆಗ್ತಾ ಇರ್ತಕ್ಕಂಥದ್ದಲ್ಲ. ಈ ಹಿಂದೆ ಅಂದ್ರೆ ಬಿಜೆಪಿ ಅವಧಿಯಲ್ಲೂ ಕೂಡ ಆಗಿರ್ತಕ್ಕಂಥದ್ದು, ಈ ಈ ಸಂದರ್ಭದಲ್ಲಿ ಕೂಡ ಈ ಅವಧಿಯಲ್ಲೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆದ್ರೆ ಸಂದರ್ಭಗಳು ಬದಲಾವಣೆ ಆಗಿರ್ತಕ್ಕಂಥದ್ದು, ಕೊಲೆಯಾದಂಥ ವ್ಯಕ್ತಿಗಳು ಬದಲಾವಣೆ ಆಗ್ತಾ ಇರ್ತಕ್ಕಂಥ. ಆದ್ರೆ ಈ ಕೊಲೆಗಳು ಏನಾಗ್ತಾ ಇದೆ, ಯಾವ ಸರ್ಕಾರ ಬದಲಾವಣೆ ಆದ್ರೂ ಕೂಡ ಈ ಕೊಲೆಗಳು ನಿಲ್ತಾ ಇಲ್ಲ. ಸೊ ಇದಕ್ಕೆ ತಾರ್ಕಿಕ ಅಂತ್ಯ ಆಡಬೇಕಾಗಿದೆ. ಅಲ್ಲಿ ಶಾಶ್ವತವಾಗಿ ಶಾಂತಿಯನ್ನ ನೆಲೆಸಬೇಕಾಗಿರ್ತಕ್ಕಂಥದ್ದು. ನೋಡಿ, ನಮಗೆ ಈ ಭಾಗದಲ್ಲಿ ಈ ಕಡೆ ಹಳೆ ಮೈಸೂರು ಭಾಗ ಅಥವಾ ಈ ಕಡೆಗೆಲ್ಲ ಇಲ್ಲ ಅಂತಹ ಪ್ರಕ್ಷುಬ್ಧ ವಾತಾವರಣಗಳು ಇರೋದಿಲ್ಲ. ಆದರೆ ಕರಾವಳಿ ಭಾಗದಲ್ಲಿ ಯಾಕೆ ಅಷ್ಟೊಂದು ಅಂತಕ್ಕಂಥದ್ದು ಕೂಡ ಸತ್ಯ ಶೋಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸದ್ಯ ಸರ್ಕಾರದ ಮುಂದೆ ಇರ್ತಕ್ಕಂಥದ್ದು. ಆದರೆ ಆ ಕೆಲಸವನ್ನು ಇದೀಗ ಕೆ ಪಿ ಸಿ ಸಿ ಘಟಕ ಮಾಡ್ತಾ ಇರ್ತಕ್ಕಂಥದ್ದು. ಮಂಜುನಾಥ್ ಭಂಡಾರಿ, ಸುದರ್ಶನ್ ಸೇರಿದಂತೆ ನಾಸಿರ್ ಹುಸೇನ್ ಸೇರಿದಂತೆ ಒಟ್ಟಾರೆಯಾಗಿ ಏಳು ಜನರ ಒಂದು ತಂಡವನ್ನು, ಪದಾಧಿಕಾರಿಗಳೇನಿದ್ದಾರೆ ಅವರ ತಂಡವನ್ನು ಈಗ ಏನು ಕರಾವಳಿ ಭಾಗಕ್ಕೆ ಕಳಿಸ್ಕೊಡ್ತಾ.